ಲೋಕಸಭಾ ಚುನಾವಣೆ ಘೋಷಣೆಯಾಗಿರುವುದರಿಂದ ಈಗಾಗಲೇ ಸುಸೂತ್ರವಾಗಿ ಹಾಗೂ ಶಾಂತಿಯುತವಾಗಿ ಮತದಾನಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ತಿಳಿಸಿದರು.
ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರು ಪಟ್ಟಣದ ಆಡಳಿತ ಸೌಧದ ಸಭಾಂಗಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಾರ್ಚ್ ಹದಿನಾರರಿಂದ ಮಾದರಿ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಏಪ್ರಿಲ್ ಹನ್ನೆರಡರಿಂದ ಹತ್ತೊಂಬತ್ತರವರೆಗೆ ನಾಮಪತ್ರ ಸಲ್ಲಿಸುವ ದಿನಾಂಕ ನಿಗದಿಪಡಿಸಲಾಗಿದೆ. ಏಪ್ರಿಲ್ ಇಪ್ಪತ್ತು ನಾಮಪತ್ರ ಪರಿಶೀಲನೆ ಹಾಗೂ ಏಪ್ರಿಲ್ ಇಪ್ಪತ್ತೆರಡು ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವಾಗಿದೆ. ಮೇ ಏಳರಂದು ಮತದಾನದ ದಿನವಾಗಿದ್ದು, ಜೂನ್ ನಾಲ್ಕರಂದು ಮತ ಎಣಿಕೆ ಕಾರ್ಯ ನಡೆಯಲಿದೆ. ಎಪ್ಪತ್ತೆಂಟು ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಎರಡ್ನೂರ ಹದಿನೈದು ಮತಗಟ್ಟೆಗಳಿದ್ದು, ಕುಮಟಾ ತಾಲೂಕಿನಲ್ಲಿ ನೂರ ಐವತ್ತೊಂದು ಹಾಗೂ ಹೊನ್ನಾವರ ತಾಲೂಕಿನಲ್ಲಿ ಅರವತ್ನಾಲ್ಕು ಮತಗಟ್ಟೆಗಳನ್ನು ಗುರುತಿಸಲಾಗಿದೆ. ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಎಲ್ಲಾ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಶಾಂತಿಯುತ ಮತದಾನಕ್ಕೆ ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲಾಗಿದೆ. ಮತದಾರರ ಪಟ್ಟಿಯಂತೆ ಒಟ್ಟು ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತಾರು ಮತದಾರರಿದ್ದು, ತೊಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಪುರುಷರು ಹಾಗೂ ತೊಂಬತ್ತೈದು ಸಾವಿರದ ಎರಡುನೂರ ಇಪ್ಪತ್ತೊಂಬತ್ತು ಮಹಿಳಾ ಮತದಾರರಿದ್ದಾರೆ. ನೂರ ಐವತ್ತೊಂಬತ್ತು ಸೇವಾ ಮತದಾರರಿದ್ದಾರೆ. ಅಲ್ಲದೆ ಎಂಬತ್ತೈದು ವರ್ಷಕ್ಕೆ ಮೇಲ್ಪಟ್ಟ ಮತದಾರರು ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಹಾಗೂ ವಿಕಲಚೇತನ ಮತದಾರರು ಎರಡು ಸಾವಿರದ ಏಳ್ನೂರ ಐವತ್ತೊಂಬತ್ತು ಇದ್ದು, ಇವರಿಗೆ ಅಂಚೆ ಮತಪತ್ರದ ಮೂಲಕ ಮತದಾನ ಮಾಡಲು ಚುನಾವಣಾ ಆಯೋಗ ಅವಕಾಶ ನೀಡಿದೆ. ಮತಗಟ್ಟೆಗೆ ಬಂದು ಮತದಾನ ಮಾಡುವ ಆಸಕ್ತಿಯುಳ್ಳವರು ಅವಕಾಶ ಕಲ್ಪಿಸಲಾಗಿದೆ. ಸೇವಾ ಮತದಾರರಿಗೆ ಅಂಚೆ ಮತಪತ್ರದ ಮೂಲಕ ಮತದಾನ ಮಾಡಲು ವ್ಯವಸ್ಥೆ ಕಲ್ಪಿಸಲಾಗಿದೆ. ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಗಮ ಕಾರ್ಯ ನಡೆಯಲು ಚುನಾವಣಾ ತಂಡಗಳನ್ನು ರಚಿಸಲಾಗಿದ್ದು, ಇಪ್ಪತ್ತು ಸೆಕ್ಟರ್ ಆಫೀಸರ್, ಒಂದು ಅಕೌಂಟ್ ಟೀಮ್, ಒಂದು ವಿವಿಟಿ, ಆರು ಎಫ್ಎಸ್ಟಿ, ಮೂರು ವಿಎಸ್ಟಿ, ಮೂರು ಎಸ್ಎಸ್ಟಿ ಹೀಗೆ ಒಂಬತ್ತು ತಂಡಗಳನ್ನು ರಚಿಸಲಾಗಿದೆ. ನೀತಿ ಸಂಹಿತೆ ಜಾರಿಯಾಗಿರುವುದರಿಂದ ತಕ್ಷಣ ಕಾರ್ಯಪ್ರವೃತ್ತರಾಗಿ ಅಧಿಕಾರಿಗಳು ಎಲ್ಲ ಬ್ಯಾನರ್, ಬಂಟಿಂಗ್, ಪೋಸ್ಟರ್ಗಳನ್ನು ತೆರವು ಮಾಡಲು ಕ್ರಮ ಕೈಗೊಂಡಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗದಂತೆ ಎಚ್ಚರ ವಹಿಸಲು ಈಗಾಗಲೇ ಎಫ್ಎಸ್ಟಿ, ಎಸ್ಎಸ್ಟಿ, ವಿಎಸ್ಟಿ ಹಾಗೂ ಸೆಕ್ಟರ್ ಅಧಿಕಾರಿಗಳನ್ನು ನೇಮಿಸಲಾಗಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ಲೌಡ್ ಸ್ಪೀಕರ್ಗಳ ಎಚ್ಚರದ ಬಳಕೆಯಾಗಬೇಕು. ಅಲ್ಲದೆ ರಾಜಕೀಯ ಪಕ್ಷಗಳ ಸಭೆ ಸಮಾರಂಭಗಳು ಚುನಾವಣಾಧಿಕಾರಿಗಳ ಅನುಮತಿ ಮೇರೆಗೆ ನಡೆಯಬೇಕು. ಕಾನೂನು ಸುವ್ಯವಸ್ಥೆ ಕಾಪಾಡಲು ಭದ್ರತಾ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ. ಅಭ್ಯರ್ಥಿಗಳು, ಪಕ್ಷಗಳ ಕಾರ್ಯಕರ್ತರು ನೀತಿ ಸಂಹಿತೆ ಉಲ್ಲಂಘಿಸಕೂಡದು. ಸಹಾಯಕ ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ಕಂಟ್ರೋಲ್ ರೂಮ್ ವ್ಯವಸ್ಥೆ ಮಾಡಲಾಗಿದೆ. ಹೀಗಾಗಿ ಸೊನ್ನೆ ಎಂಟು ಮೂರು ಎಂಟು ಆರು ಎರಡು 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 ಸೊನ್ನೆ ಐದು ಎರಡು ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ಪಡೆಯಬಹುದಾಗಿದೆ. ಅದರಂತೆ ವೋಟರ್ ಹೆಲ್ಪ್ಲೈನ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿ, ಮತದಾರರ ಮಾಹಿತಿ, ಮತಗಟ್ಟೆಗಳ ಮಾಹಿತಿ, ಮತದಾರರ ಗುರುತಿನ ಚೀಟಿಗೆ ಸಂಬಂಧಿಸಿದಂತೆ ಸೇರ್ಪಡೆ, ತಿದ್ದುಪಡಿಗೆ ಅವಕಾಶಗಳಿರುತ್ತವೆ. ನೆಟ್ವರ್ಕ್ ಸಂಪರ್ಕದಿಂದ ದೂರವಿರುವ ಹದಿನೇಳು ಮತಗಟ್ಟೆಗಳನ್ನು ಗುರುತಿಸಲಾಗಿದೆ. ಹೊನ್ನಾವರದಲ್ಲಿ ಮೂರು, ಕುಮಟಾದಲ್ಲಿ ಹದಿನಾಲ್ಕು ಮತಗಟ್ಟೆಗಳಿವೆ. ಒಟ್ಟು ಮೂರು ಚೆಕ್ಪೋಸ್ಟ್ಗಳನ್ನು ತೆರೆಯಲಾಗಿದೆ. ಹಿರೇಗುತ್ತಿ, ಕತಗಾಲ್, ಚಂದಾವರ ಚೆಕ್ಪೋಸ್ಟ್ಗಳಲ್ಲಿ ಸಿಬ್ಬಂದಿಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕರ್ತವ್ಯ ನಿರ್ವಹಿಸಲಿದ್ದಾರೆ ಎಂದು ಮಾಹಿತಿಯನ್ನು ನೀಡಿದರು.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಟ್ವೆಂಟಿ ಟ್ವೆಂಟಿ ಫೋರ್ ಈಗ ನಮ್ಮದು ವೇಳಾಪಟ್ಟಿ ಬಂದಿದೆ. ಸೊ ಅದರ ಪ್ರಕಾರ Sixteen three twenty twenty four ಇಂದ ನಮ್ಮದು ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಜಾರಿಗೆ ಬಂದಿದೆ. Twelve four twenty twenty four ಇಂದ nineteen four twenty twenty four ವರೆಗೂ ನಾಮಪತ್ರ ಸಲ್ಲಿಕೆ ಇರುತ್ತೆ. Twenty four twenty twenty four ನಾಮಪತ್ರ ಪರಿಶೀಲನೆ. Twenty two four twenty twenty four withdrawal ಮಾಡೋಕ್ಕೆ ಅವಕಾಶವಿರುತ್ತದೆ. ಹಾಗೂ seven five twenty twenty four ಮತದಾನ ದಿನ, four six twenty twenty four counting ಇರುತ್ತದೆ. ನಮ್ಮದು ಕುಮಟಾ ಸೆವೆಂಟಿ ಏಟ್ ಕಾನ್ಸ್ಟಿಟ್ಯುಯೆನ್ಸಿದಲ್ಲಿ two hundred and fifteen polling stations ಇರುತ್ತದೆ. ಕುಮಟಾ ತಾಲೂಕಿನಲ್ಲಿ ಒನ್ ಫಿಫ್ಟಿ ಒನ್, ಹೊನ್ನಾವರ ತಾಲೂಕಿನಲ್ಲಿ ಸಿಕ್ಸ್ಟಿ ಫೋರ್ ಮತಗಟ್ಟೆಗಳು. ಮತದಾರರ ಪಟ್ಟಿಯಲ್ಲಿ ಟೋಟಲ್ ಮತದಾರರ ಸಂಖ್ಯೆ ಬಂದು one lakh eighty nine thousand eight hundred and fifty six. ಅದರಲ್ಲಿ male ninety four thousand six twenty four, female ninety five thousand two twenty nine, ಆಮೇಲೆ ಇತರೆ ಮೂರು. ಅದರಲ್ಲಿ ಸರ್ವಿಸ್ ಮತದಾರರು ಒನ್ ಫಿಫ್ಟಿ ನೈನ್ ಇರ್ತಾರೆ. ಪೋಸ್ಟಲ್ ಬ್ಯಾಲೆಟ್ ಅಲ್ಲಿ ಏಯ್ಟಿ ಫೈವ್ ಪ್ಲಸ್ ಮತದಾರ ಸಂಖ್ಯೆ ಬಂದು two thousand four twenty one ಮತ್ತು ಪಿ ಡಬ್ಲ್ಯೂ ಡಿ ಮತದಾರರ ಸಂಖ್ಯೆ ಬಂದು two thousand seven fifty nine.
Canara Plus News, Kumta.